Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಗುರುವಾರ, ಮಾರ್ಗಶಿರ ಶುದ್ಧ ಮಾಸ, ರೇವತಿ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ವೃತ್ತಿಯಲ್ಲಿ ಬದಲಾವಣೆಯನ್ನು ಬಯಸುವವರಿಗೆ ಈಗ ಒಳ್ಳೆಯ ಕಾಲವಿದು. ಅನಿರೀಕ್ಷಿತ ಅವಕಾಶಗಳು ಒದಗಿ ಬರುತ್ತವೆ. ನಿಮಗೆ ಈಗ ಇದ್ದ ಆರ್ಥಿಕ ಸ್ಥಿತಿಯು ಈ ದಿನ ಮತ್ತಿಷ್ಟು ಹೆಚ್ಚಾಗುತ್ತದೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸದಿಂದ ಮನಸ್ಸಿಗೆ ದುಗುಡ ತರುತ್ತದೆ. ಶುಭ ಸಂಖ್ಯೆ ಮೂರು. ವೃಷಭ ರಾಶಿ. ನೀವು ನಿಮ್ಮ ನೆಚ್ಚಿನ ಕ್ಷೇತ್ರದಲ್ಲಿ ಸ್ಪರ್ಧೆಗಳನ್ನು ನಡೆಯುತ್ತದೆ. ಅದರಲ್ಲಿ ಉನ್ನತಿ ನಿಮ್ಮ ಪಾಲಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರವಿರಲಿ. ಸಂಯಮದಿಂದ ಮಾತನಾಡಿ ಕೆಲಸ ಕಾರ್ಯ ಸಾಧಿಸಿಕೊಳ್ಳುವಿರಿ. ಸರ್ಕಾರಿ ಮಟ್ಟದ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸು ಇದೆ. ಶುಭ ಸಂಖ್ಯೆ ಆರು. ಮಿಥುನ ರಾಶಿ. ನಿಮ್ಮ ಕಾರ್ಯ ಮತ್ತು ಅನುಭವದ ಕ್ಷಮತೆಯಿಂದ ಉತ್ತಮ ಅವಕಾಶಗಳು ಒದಗಿ ಬರುತ್ತದೆ. ಲೇವಾದೇವಿ ವ್ಯವಹಾರ ಮಾಡುವವರಿಗೆ ಸ್ವಲ್ಪ ಪ್ರಗತಿ ಇದೆ. ಆರೋಗ್ಯದ ಕಡೆ ಗಮನ ಕೊಡಿ. ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇದೆ. ಹೋಟೆಲ್, ಗೃಹ ನಿರ್ಮಾಣ ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಧಿಕ ಲಾಭವಿದು. ಶುಭ ಸಂಖ್ಯೆ ಎಂಟು. ಕಟಕ ರಾಶಿ. ನಿಮಗೆ ಇಂದು ಮಿಶ್ರ ಫಲವಾಗಿದೆ. ವೃತ್ತಿಯಲ್ಲಿ ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗೆ ಒಳಗಾಗುವಿರಿ. ಕ್ರೀಡಾಪಟುಗಳಿಗೆ ಒಳ್ಳೆಯ ಯಶಸ್ಸು ಇದೆ. ವೈದ್ಯ ವೃತ್ತಿಯಲ್ಲಿರುವವರಿಗೆ ಉತ್ತಮ ವ್ಯವಹಾರ ನಡೆಯುತ್ತದೆ. ನ್ಯಾಯಾಲಯದಲ್ಲಿ ನಿಂತು ಹೋಗಿದ್ದ ಪುರಾವೆಗಳು ಮುಂದುವರಿಯುತ್ತವೆ. ಶುಭ ಸಂಖ್ಯೆ ಮೂರು. ಸಿಂಹರಾಶಿ. ನಿಮ್ಮ ಸಂಗಾತಿಯಿಂದ ಉತ್ತಮ ಆರ್ಥಿಕ ಸಹಾಯ ದೊರೆಯುತ್ತದೆ. ಬಡ್ಡಿ ವ್ಯವಹಾರವನ್ನು ಮಾಡುವವರಿಗೆ ಹಿನ್ನಡೆ ಇರುತ್ತದೆ. ಈ ದಿನ ಮಧ್ಯದಲ್ಲಿ ಕಾವ್ಯ ಬರಹಗಾರರಿಗೆ ಉತ್ತಮ ಪ್ರೋತ್ಸಾಹ ದೊರೆತು ಅವರ ಬರಹ ಪ್ರಕಟಗೊಳ್ಳುತ್ತದೆ. ಬೆಳ್ಳಿ, ಬಂಗಾರ, ಅಲಂಕಾರಿಕ ವಸ್ತುಗಳನ್ನು ತಯಾರಿಸುವವರಿಗೆ ಉತ್ತಮ ಮಾರುಕಟ್ಟೆ ದೊರೆಯುತ್ತದೆ. ಶುಭ ಸಂಖ್ಯೆ ಏಳು. ಕನ್ಯಾ ರಾಶಿ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಹೋದ್ಯೋಗಿಗಳ ಸಹಾಯದಿಂದ ಕಾರ್ಯ ಸಾಧನೆಯಾಗುವುದು. ಗೃಹ ನಿರ್ಮಾಣ ಮಾಡುವವರಿಗೆ ಬೇಡಿಕೆ ಇದೆ. ವಸ್ತ್ರ ವಿನ್ಯಾಸಕಾರರಿಗೆ ವ್ಯವಹಾರದಲ್ಲಿ ವಿಸ್ತಾರವಾಗುತ್ತದೆ. ಶುಭ ಸಂಖ್ಯೆ ಎರಡು. ತುಲಾರಾಶಿ. ವಿಪರೀತ ಕೆಲಸದ ಒತ್ತಡದಿಂದ ನಡೆಯುವ ಮಾನಸಿಕ ಸ್ಥಿರತೆಯು ನಿಮ್ಮದಾಗುತ್ತದೆ. ಆಸ್ತಿ ಖರೀದಿ ಮಾಡುವವರಿಗೆ ಈ ದಿನ ಒಳ್ಳೆಯ ದಿನವಾಗಿದೆ. ವ್ಯವಹಾರ ವಿಸ್ತರಣೆಗಾಗಿ ದೂರ ಪ್ರಯಾಣ ಮಾಡುವಿರಿ. ಹೊಸ ಪಾಲುದಾರಿಕಾ ವ್ಯವಹಾರಗಳಿಗೆ ಆಹ್ವಾನ ಬರುತ್ತದೆ. ಶುಭ ಸಂಖ್ಯೆ ಒಂದು. ವೃಶ್ಚಿಕ ರಾಶಿ. ಪತ್ರಿಕೋದ್ಯಮ ನಡೆಸುವವರ ಮೇಲೆ ಕೆಲವೊಂದು ಇಲಾಖೆ ತನಿಖೆಗಳು ನಡೆಯುತ್ತದೆ. ಕ್ರೀಡಾಪಟುಗಳಿಗೆ ಉತ್ತಮ ಭವಿಷ್ಯವಿದೆ. ದಿನಕೂಲಿ ಕೆಲಸಗಾರರಿಗೆ ಸಂಬಳ ಹೆಚ್ಚಾಗುತ್ತದೆ. ಸಂಗೀತಗಾರರಿಗೆ ಮಾನ್ಯತೆ ಸಿಗುತ್ತದೆ. ಶುಭ ಸಂಖ್ಯೆ ಒಂದು. ಧನಸ್ಸು ರಾಶಿ. ಯಾವುದೇ ಕೆಲಸ ಕಾರ್ಯವನ್ನು ಮಾಡುವಾಗ ಅತಿಯಾದ ಆತುರದ ನಿರ್ಧಾರ ಸರಿಯಲ್ಲ. ಪಿತ್ರಾರ್ಜಿತ ಆಸ್ತಿ ಒದಗಿ ಬರುತ್ತದೆ. ಕೃಷಿಕರಿಗೆ ಸೌಲಭ್ಯಗಳು ದೊರೆಯುತ್ತವೆ. ತೈಲ ಸಂಸ್ಕರಣೆ ಮಾಡುವ ಜನರಿಗೆ ಲಾಭವಿದೆ. ಶುಭ ಸಂಖ್ಯೆ ಎಂಟು. ಮಕರ ರಾಶಿ. ವೃತ್ತಿಯಲ್ಲಿ ತಾಂತ್ರಿಕ ಪರಿಣಿತರಿಗೆ ಮಾನ್ಯತೆ ದೊರೆಯುತ್ತದೆ. ಉದ್ಯೋಗದಲ್ಲಿ ಸಮಾಧಾನಕರ ವಾತಾವರಣವಿರುತ್ತದೆ. ಸರ್ಕಾರಿ ಅಧಿಕಾರಿಗಳಿಗೆ ಅನಿರೀಕ್ಷಿತ ಒತ್ತಡಗಳು ಬರುತ್ತವೆ. ಸಾರ್ವಜನಿಕ ರಂಗದಲ್ಲಿ ಇರುವವರಿಗೆ ಸನ್ಮಾನ ಮತ್ತು ಗೌರವಾದರಗಳು ಪ್ರಾಪ್ತಿಯಾಗುತ್ತವೆ. ಶುಭ ಸಂಖ್ಯೆ ಮೂರು. ಕುಂಭರಾಶಿ. ಕ್ಷೀರೋತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಬರುತ್ತದೆ. ಭೂಮಿಯ ಮೇಲಿನ ಹಕ್ಕಿನ ವಿಷಯದಲ್ಲಿ ಗೊಂದಲಗಳು ಮೂಡುತ್ತವೆ. ಅಲಂಕಾರಿಕ ವಸ್ತುಗಳ ವ್ಯಾಪಾರಿಗಳಿಗೆ ಲಾಭ ಸಿಗುತ್ತದೆ. ಶೃಂಗಾರ ಸಾಮಗ್ರಿ ತಯಾರು ಮಾಡುವವರಿಗೆ ವ್ಯವಹಾರ ವಿಸ್ತರಣೆಯಾಗುತ್ತದೆ. ವಸ್ತ್ರ ವಿನ್ಯಾಸಕಾರರಿಗೆ ಈ ದಿನ ಒಳ್ಳೆಯ ದಿನವಾಗಿದೆ. ಶುಭ ಸಂಖ್ಯೆ ಎಂಟು. ಮೀನರಾಶಿ. ಆಪ್ತರೊಂದಿಗೆ ವಿಚಾರ ವಿನಿಮಯ ಮಾಡಿ ಆರ್ಥಿಕ ಸಂಕಷ್ಟದಿಂದ ಹೊರಬರುವಿರಿ. ರಫ್ತು ಮಾರಾಟಗಾರರಿಗೆ ವ್ಯವಹಾರ ಕುದುರುತ್ತದೆ. ಅನಿರೀಕ್ಷಿತ ಧನಾಗಮನವಿರುತ್ತದೆ. ಭೂ ಸಂಬಂಧಿ ವ್ಯವಹಾರ ನಡೆಸುವವರಿಗೆ ವ್ಯವಹಾರ ಹೆಚ್ಚುತ್ತದೆ. ಶುಭ ಸಂಖ್ಯೆ ಮೂರು.